CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಪದವಿ ಪ್ರದಾನ ಸಮಾರಂಭ, ಪ್ರಾಧ್ಯಾಪಕರ ಶ್ರಮ ಉತ್ತಮ ಫಲಿತಾಂಶ, ನಿತಿನ್ ಗುದ್ಗೆ. ವಿಶ್ವ ಕ್ಯಾನ್ಸರ್ ದಿನ, ನಗರದಲ್ಲಿ ಜನಜಾಗೃತಿ ರ್ಯಾಲಿ. ರಾಜ್ಯದಲ್ಲಿ 2 ಲಕ್ಷ ಜನರು ಕ್ಯಾನ್ಸರ್ ಚಿಕಿತ್ಸೆ ಪಡೆಯುತ್ತಿದ್ದಾರೆ, ಡಾಕ್ಟರ್ ಕಿರಣ್ ಪಾಟೀಲ್. ಬಿಟಿ ಆಕ್ಟ್ ರದ್ದುಪಡಿಸಿ ಮಹಾಬೋಧಿ ಮಹಾವಿಹಾರ್ ಬೌದ್ಧರಿಗೆ ಒಪ್ಪಿಸಲು ಆಗ್ರಹಿಸಿ ಫೆಬ್ರವರಿ 12 ಮತ್ತು 13ರಂದು ದೆಹಲಿಯಲ್ಲಿ ಆಂದೋಲನ. ಫೆಬ್ರವರಿ 7ರಂದು ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಪಾಪನಾಶ್ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಸಚಿವ ತಿಮ್ಮಾಪುರ ರಾಜೀನಾಮೆಗೆ ಒತ್ತಾಯಿಸಿ ಫೆಬ್ರವರಿ 7ರಂದು ಅಬಕಾರಿ ಕಚೇರಿಗೆ ಮುತ್ತಿಗೆ. ಬೀದರ್ನ ಶಾಹು ಮಹಾರಾಜ್ ಕಾಲೇಜ್ ಆಫ್ ಫಾರ್ಮಸಿಯಿಂದ ನಗರದ ಪಟ್ನೆ ಫಂಕ್ಷನ್ ಹಾಲ್ ಪದವಿ ಪ್ರದಾನ ಸಮಾರಂಭವು ನಡೆಯಿತು. ಈ ಸಂದರ್ಭದಲ್ಲಿ ಡೈಮಂಡ್ ಗ್ರೂಪ್ ಸಂಸ್ಥೆಯ ಅಧ್ಯಕ್ಷ ವೈ ಮಾಧವರಾವ್ ಮಾತನಾಡಿ, ಅತಿ ಉತ್ತಮ ಅಂಕ ಪಡೆದ 100ಕ್ಕೆ 100% ಫಲಿತಾಂಶ ಬರಲು ಮೂಲ ಕಾರಣಭೂತರಾದ ಪ್ರಾಧ್ಯಾಪಕರ ಪ್ರಾಮಾಣಿಕ ಸೇವೆ, ನಿರಂತರ ಶ್ರಮವೇ ಕಾರಣವಾಗಿದೆ ಎಂದು ಹೇಳಿದರು. ಉತ್ತೀರ್ಣರಾಗಿ ಪದವಿ ಪಡೆದಿರುವ ವಿದ್ಯಾರ್ಥಿಗಳ ಮೇಲೆ ಮಹತ್ವದ ಜವಾಬ್ದಾರಿ ಇದೆ. ತಾವು ಪಡೆದ ಜ್ಞಾನವನ್ನು ವ್ಯರ್ಥ ಆಗದಂತೆ ದೇಶಕ್ಕಾಗಿ, ತಮಗೆ ಜನ್ಮ ನೀಡಿರುವ ಪರಿವಾರವು ಮತ್ತು ಗ್ರಾಮಕ್ಕೆ ತಮ್ಮ ಸೇವೆಯ ಮೂಲಕ ಕೊಡುಗೆ ನೀಡಬೇಕು ಎಂದು ಸಲಹೆ ನೀಡಿದರು. ಜ್ಞಾನಗಂಗಾ ಟ್ರಸ್ಟ್ ಅಧ್ಯಕ್ಷ ಅನಿಲ್ ಕುಮಾರ್ ಕಾಳೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯ ಡಾಕ್ಟರ್ ಸಂಜೀವ್ ಕುಮಾರ್ ಬಿರಾದರ್, ಡಾಕ್ಟರ್ ನಿತಿನ್ ಗುದ್ಗೆ ಸೇರಿದಂತೆ ಕಾಲೇಜ್ ಪ್ರಾಧ್ಯಾಪಕರು ಇದ್ದರು.
के लिए जिम्मेदारी आया और जिम्मेदारी निभाने के वास्ते किस तरह जीवन को लेके जाना, किस तरह अपना सोसाइटी में हम एक रिस्पेक्टेबल पर्सन बनना चाहिए, अपना देश को एक मूलस्तंभ हम कैसे होना, वो विचार से एक प्लान करके उसको इम्प्लीमेंट करते गए समझो, अपना घर में, अपना गांव में, अपना स्टेट में, अपना देश में आप एक महत्वपूर्ण व्यक्ति बनता बोल के मैं आशा कर रहा हूँ। और ये कार्यक्रम से और नेक्स्ट जूनियर्स इसको आदर्श लेके और उन्होंने भी 100% रिजल्ट लेके और कॉलेज का पोजीशन ऐसा ही उन्नत स्थान में रखेगा बोल के आशा कर रहा हूँ। और मैं यहाँ पर फर्स्ट ऑफ ऑल यहाँ पर स्टेज में बैठ के ये रिजल्ट लाने में प्रिंसिपल साहब और सारे अध्यापक वृंद जो सहकार करे, उनको धन्यवाद करता हूँ। फर्स्ट ऑफ ऑल यहाँ पर ठहरने का मौका मिला बोले तो उसका कारण अपना प्रेसिडेंट अनिल।
ರೀತಿಯಲ್ಲಿ ನಮ್ಗೆ ಎಲ್ಲೂ ಏನು ತೊಂದರೆ, ನಿಮ್ಗೂ ನಾವು ಏನೂ ತೊಂದರೆ ಕೊಟ್ಟಿಲ್ಲ. We have Successfully got graduated from our college. I would like to congratulate all of you. ಮತ್ತೆ ಪೇರೆಂಟ್ಸ್ಗೆ ನಾವು ಕರೆದಾಗ ನೀವು ಬಂದಿದ್ದೀರಾ, ನಾವು ಕೇಳೋ ಎಲ್ಲ ಸಹಕಾರ ನೀವು ಕೊಟ್ಟಿದ್ದೀರಾ, ನಿಮಗೂ ತುಂಬ ಹೃದಯದ ಧನ್ಯವಾದಗಳು. I would like to specially thank you all the staff for making my college a best college, a student a best student. The main thing, getting 100% result is very important. Getting result is different, 100% is very different. I am very proud and I am really thankful to Sanjay Kumar and all the staff for your dedication for getting 100% and for getting 100% placement also for the graduation. Keep going. For any support, for any time, I am there as a chairman, as a friend. And I lastly thank you all and one and all. Thank you.
Nitin Chandrakant Gudge, interventional cardiologist, Gudge hospital, Bidar. ತುಂಬ ಭಾಳ ಖುಷಿ ಆಯಿತು ಇಲ್ಲಿ ಗ್ರ್ಯಾಜುಯೇಷನ್ ಡೇ ಸೆರೆಮನಿಯಲ್ಲಿ ಬಂದು. ನಮ್ಮ ಬೀದರ್ ಇಷ್ಟು ಮಟ್ಟಿಗೆ ಬೆಳೆದಿದೆ ಅಂತ ನೋಡಿ ಭಾಳ ಖುಷಿ ಆಯಿತು. ಇಲ್ಲಿ ಸ್ಟೂಡೆಂಟ್ಸ್ ಪಾಸ್ ಪರ್ಸೆಂಟೇಜ್ ಇಲ್ಲ, ಎಲ್ಲರೂ ಡಿಸ್ಟಿಂಕ್ಷನ್ ಬಂದಾರ ಅಂತ ಕೇಳ್ಪಟ್ಟು ಭಾಳ ಖುಷಿ ಆಯಿತು. ಸೊ ನಾನು ನಿಮ್ಗೆ ಎಲ್ಲರಿಗೆ ಸ್ವಲ್ಪ ಒಳ್ಳೆ ಬ್ರೈಟ್ ಫ್ಯೂಚರನ್ನು ವಿಶ್ ಮಾಡ್ಲಿಕ್ಕೆ ಬಂದಿದೆ. ಭಾಳ ಖುಷಿ ಆಯಿತು. Thank you.
ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಇಂಡಿಯಾ ಕ್ಯಾನ್ಸರ್ ಸಂಸ್ಥೆ ಹಾಗೂ ಎಸ್ಬಿ ದಂತ ವೈದ್ಯಕೀಯ ಕಾಲೇಜು, ಸಿದ್ದರಾಮೇಶ್ವರ ಆಯುರ್ವೇದ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಆಚರಿಸಿದರು. ವಿಶ್ವ ಕ್ಯಾನ್ಸರ್ ದಿನಾಚರಣೆ ಪ್ರಯುಕ್ತ ನಗರದಲ್ಲಿ ಬೃಹತ್ ಜನಜಾಗೃತಿ ರ್ಯಾಲಿ ನಡೆಸಿದ್ರು. ನಗರದ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಆರಂಭಗೊಂಡ ಜನಜಾಗೃತಿ ಮೆರವಣಿಗೆಯು ಅಂಬೇಡ್ಕರ್ ವೃತ್ತ, ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಮರಳಿ ಆರೋಗ್ಯ ಇಲಾಖೆಗೆ ತೆರಳಿ ಸಮಾವೇಶಗೊಂಡಿತು. ಮೆರವಣಿಗೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳು, ವೈದ್ಯರು, ಸಿಬ್ಬಂದಿಗಳು ಭಾಗವಹಿಸಿ ಕ್ಯಾನ್ಸರ್ ರೋಗ ಜಾಗೃತಿ ಕುರಿತು ಘೋಷಣೆಗಳನ್ನು ಹಾಕಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧಿಕಾರಿ ಡಾಕ್ಟರ್ ಕಿರಣ್ ಪಾಟೀಲ್ ಅವರು ಮಾತನಾಡಿ, ಪ್ರತಿ ಕ್ಯಾನ್ಸರ್ ಕಾಯಿಲೆಯಿಂದ ಪ್ರತಿ ವರ್ಷ ಸುಮಾರು 14ರಿಂದ 15 ಲಕ್ಷ ಜನರು ನರಳುತ್ತಿದ್ದಾರೆ. ಇದರಲ್ಲಿ 1 ಲಕ್ಷ ಜನರು ಸಾವನ್ನಪ್ಪುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು. ರಾಜ್ಯದಲ್ಲಿ ಸುಮಾರು 2 ಲಕ್ಷ ಜನರು ಕ್ಯಾನ್ಸರ್ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ತಿಳಿಸಿದರು. ಕಾಯಿಲೆಯ ಲಕ್ಷಣಗಳು ಹಾಗೂ ಆರಂಭದ ಹಂತದಲ್ಲಿಯೇ ಲಕ್ಷಣಗಳು ಗುರುತಿಸಿ ಚಿಕಿತ್ಸೆ ನೀಡುವ ಮುಖಾಂತರ ಕಾಯಿಲೆ ಗುಣಪಡಿಸಲು ಸಾಧ್ಯವಿದೆ ಎಂದು ಹೇಳಿದರು.
ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಹಾಗೂ SB Patil dental college, Siddarameshwara college, Shivasangama college ಅವರ ಎಲ್ಲ ಸಂಯುಕ್ತಾಶ್ರಯದಲ್ಲಿ ಇವತ್ತಿನ ದಿವಸ ನಾವು ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಜಾಗೃತಿ ಮೂಡಿಸುವ ಒಂದು ಉದ್ದೇಶದಿಂದ ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಪ್ರತಿ ವರ್ಷ ಫೆಬ್ರವರಿ 4ನೇ ತಾರೀಕಿನಂದು ನಾವು ಈ ಒಂದು ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು Union for International Cancer Control Society ವತಿಯಿಂದ ಇದು ವಿಶ್ವದಾದ್ಯಂತ ಎಲ್ಲ ಕಡೆ ಜರುಗುವ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಈ ವರ್ಷದ ನಮ್ಮ ಘೋಷವಾಕ್ಯ ಅಂತಂದರೆ ವಿಶೇಷತೆಯಿಂದ ಏಕತೆ ಅಂತೇಳಿ ಬಿಟ್ಟಿದೆ. ಮುಖ್ಯ ಉದ್ದೇಶ, ನಾವು ಈ ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಆಚರಿಸುವ ಮುಖ್ಯ ಉದ್ದೇಶ ಅಂತಂದರೆ ನಮ್ಮ ಜನಸಾಮಾನ್ಯರಲ್ಲಿ, ಸಮಾಜದಲ್ಲಿ ಕ್ಯಾನ್ಸರ್ ಬಗ್ಗೆ ಹೆಚ್ಚು ಅರಿವು ಮೂಡಿಸುವುದು, ಜಾಗೃತಿ ಮೂಡಿಸುವುದು, ಅದರ ರೋಗ ಲಕ್ಷಣಗಳೇನಿದ್ದಾವೆ ಅದನ್ನು ಯಾವ ರೀತಿಯಾಗಿ ತಡೆಗಟ್ಟಬಹುದು ಮತ್ತು ಪ್ರಾಥಮಿಕ ಹಂತದಲ್ಲಿ ಅದನ್ನು ನಾವು ಯಾವ ರೀತಿಯಾಗಿ ಗುರುತಿಸಬಹುದು ಮತ್ತು ಆ ಗುರುತಿಸುವಿಕೆಯಿಂದ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ನೀಡುವುದರ ಬಗ್ಗೆ ನಾವು ಜನಸಾಮಾನ್ಯರಲ್ಲಿ ಅದರ ಬಗ್ಗೆ ಅರಿವು ಮೂಡಿಸುವ ಒಂದು ಉದ್ದೇಶದಿಂದ ಈ ಹಲವಾರು ಹಂತದಲ್ಲಿ ಎಲ್ಲ ಒಂದು ಸಮಾಜದ ಎಲ್ಲ ಒಂದು ಶಾಖೆಯಲ್ಲಿ ನಾವು ಈ ಒಂದು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಮುಖ್ಯವಾಗಿ ಕ್ಯಾನ್ಸರ್ ಅನ್ನೋದು ಯಾಕೆ ಬರ್ತದೆ ಅಂತಂದರೆ, ನಮ್ಮ ಜೀವಕೋಶಗಳು ಅನಿಯಮಿತವಾಗಿ ಯಾವಾಗ ಅದು ಬೆಳಿಲಿಕ್ಕೆ ಪ್ರಾರಂಭ ಆಗ್ತದೆ, ಆ ಒಂದು ಯಾವ ಒಂದು ದೇಹದ ಭಾಗದಲ್ಲಿ ಅನಿಯಮಿತವಾಗಿ ಜೀವಕೋಶಗಳು ಬೆಳಿಲಿಕ್ಕೆ ಪ್ರಾರಂಭ ಆಗ್ತವೆ, ಅವಾಗ ಈ ಕ್ಯಾನ್ಸರ್ ಅನ್ನುವ ಒಂದು ರೋಗ ಕಾಣಿಸ್ಕೊಳ್ತದೆ. ವಿಶೇಷವಾಗಿ ಗಂಡಸರಲ್ಲಿ ಲಂಗ್ ಕ್ಯಾನ್ಸರ್ ಜಾಸ್ತಿ ನೋಡ್ಬೋದು ಮತ್ತು ಹೆಣ್ಮಕ್ಳಲ್ಲಿ ನಾವು ಒಂದು ಬ್ರೆಸ್ಟ್ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಅನ್ನೋದು ಜಾಸ್ತಿ ಕಾಣಿಸ್ಕೊಳ್ತದೆ. ಪ್ರತಿ ವರ್ಷ ನಮ್ಮ ಭಾರತ ದೇಶದಲ್ಲಿ ಸುಮಾರು 14ರಿಂದ 15 ಲಕ್ಷ ಜನರು ಪ್ರತಿ ವರ್ಷಕ್ಕೆ ಈ ಒಂದು ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ. ಅದರಲ್ಲಿ 8ರಿಂದ 9 ಲಕ್ಷ ಜನ ಸಾವನ್ನಪ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ನೋಡಬೇಕಾದ್ರೆ ಪ್ರತಿ ವರ್ಷ ಒಂದು ಸರಿ ಸುಮಾರು 89,000 ಜನ ಹೊಸ ಜನ ಇದರಲ್ಲಿ ಕಾಯಿಲೆಯಿಂದ ಇದಾಗ್ತಾ ಇದೆ. ಈಗ ಅಟ್ ಪ್ರೆಸೆಂಟ್ ಒಂದು 2.5 ಲಕ್ಷ ಜನ ಕರ್ನಾಟಕದಲ್ಲಿ ಈ ಒಂದು ಕಾಯಿಲೆಗೆ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಸೊ ನಮ್ಮ ಮುಖ್ಯ ಉದ್ದೇಶ ಅಂತಂದರೆ ಒಂದು ಪ್ರಾಥಮಿಕ ಹಂತದಲ್ಲಿ ಅರ್ಲಿ ಡಿಟೆಕ್ಷನ್ ನಾವೇನು ಹೇಳ್ತೀವಿ, ಯಾಕೆಂದರೆ ಇದು ಭಾಳ ಜಾಸ್ತಿ ಸ್ಟೇಜ್ ಅದು ಜಾಸ್ತಿ ಆಯಿತು ಅಂದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಕಷ್ಟ ಆಗ್ತದೆ.
ಎಟ್ಲಾಗ ಸತ್ತದ ಕ್ಯಾಮ್ರಾ ಎಟ್ಲಾಗ ಸತ್ತದಿ ನೋಡಿತ್ತು ಇದೆಲ್ಲ ಜಗ್ಗದ ನೋಡಿ.
ಆ ಒಂದು ಉದ್ದೇಶದಿಂದ ಪ್ರಾಥಮಿಕ ಹಂತದಲ್ಲಿ ನಾವು ಇದನ್ನು ಅರ್ಲಿ ಡಿಟೆಕ್ಷನ್ ಪ್ರಾಂಪ್ಟ್ ಟ್ರೀಟ್ಮೆಂಟ್ ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಸರ್, ರ್ಯಾಲಿ ಎಲ್ಲಿವರೆಗೆ ಇದೆ ಸರ್?
ಈ ರ್ಯಾಲಿ ಈಗ ಇಲ್ಲಿಂದ ಈ ರ್ಯಾಲಿಯಲ್ಲಿ ಸಹಯೋಗ ನಮ್ಮ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿದವರು ಇದ್ದಾರೆ ಮತ್ತು MC Vasantha college, SB Patil dental college, Siddarameshwara college ಹಾಗೂ ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿ ಇವತ್ತಿನ ದಿವಸ ಈ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿಂದ ಅಂಬೇಡ್ಕರ್ ಸರ್ಕಲ್ ಕಡೆಯಿಂದ ಹೋಗಿ ಈ DC office ಮುಖಾಂತರ, ಹಳೆ DC office ಮುಖಾಂತರ ಈ ಕಡೆ.
ಈ ರ್ಯಾಲಿ ಎಷ್ಟು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಸರ್ ಸುಮಾರು?
ಸರಿ ಸುಮಾರು 200 ಜನ ಈ ರ್ಯಾಲಿಯಲ್ಲಿ ಭಾಗವಹಿಸ್ತಾರೆ.
ನಮ್ಮ ಹೆಸರು ಹೇಳಿ ಸರ್.
ನಾನು ಡಾಕ್ಟರ್ ಕಿರಣ್ ಪಾಟೀಲ್, ಜಿಲ್ಲಾ ಕಾರ್ಯಕ್ರಮ ಅಧಿಕಾರಿ.
ವಿಶ್ವಶಾಂತಿ ಬೌದ್ಧರ ಪವಿತ್ರ ಸ್ಥಳವಾದ ಬಿಹಾರದ ಬೋಧಗಯಾ BT act 1949 ರದ್ದುಪಡಿಸಿ ಮಹಾಬೋಧಿ ಮಹಾವಿಹಾರ ಆಡಳಿತ ಮಂಡಳಿಗೆ ನೀಡುವಂತೆ ಆಗ್ರಹಿಸಿ ಫೆಬ್ರವರಿ 12, 13ರಂದು ದೆಹಲಿಯಲ್ಲಿ ಬೃಹತ್ ಆಂದೋಲನ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜಕುಮಾರ ಮೂಲಭಾರತಿ ತಿಳಿಸಿದರು.
ಶುಕ್ರವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆಯೂ ಸಹ ಬೆಂಗಳೂರಿನ ರಾಜ್ಯ ಮಟ್ಟದ ಹೋರಾಟ ಮಾಡಿದಾಗಿಯೂ ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸುವುದಿಲ್ಲ. ಹೀಗಾಗಿ ಮಹಾಬೋಧ ಮುಕ್ತಿ ಆಂದೋಲನ ಹಮ್ಮಿಕೊಳ್ಳುವ ಮುಖಾಂತರ ಕೇಂದ್ರ ಸರ್ಕಾರದ ಕಣ್ಣು ತೆರೆಸುವ ಕೆಲಸ ಮಾಡಲಾಗುತ್ತಿದೆ ಎಂದು ಹೇಳಿದರು. ದೆಹಲಿಯಲ್ಲಿ ಜಂತರ್ ಮಂತರ್ ಹಾಗೂ ರಾಮ್ಲೀಲಾ ಮೈದಾನದಲ್ಲಿ ನಡೆಯಲಿರುವ ಆಂದೋಲನದಲ್ಲಿ ಬೀದರ್ನಿಂದ ಸುಮಾರು 1300 ಜನರು ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಬೀದರ್ನಿಂದ ಮಹಾಬೋಧಿ ಮುಕ್ತಿ ರಥದ ಹೆಸರಿನಲ್ಲಿ ವಿಶೇಷ ರೈಲ್ವೆ ವ್ಯವಸ್ಥೆ ಮಾಡಲಾಗಿದ್ದು, ರಾಜ್ಯದ ಬೌದ್ಧ ಹಾಗೂ ಅಂಬೇಡ್ಕರ್ ಅನುಯಾಯಿಗಳು ಬೀದರ್ಗೆ ಆಗಮಿಸಿ ಇಲ್ಲಿಂದಲೇ ದೆಹಲಿಗೆ ತೆರಳಲಾಗುತ್ತಿದೆ ಎಂದು ಹೇಳಿದರು. ಫೆಬ್ರವರಿ 10ರಂದು ಬೀದರ್ ಡಾಕ್ಟರ್ BR Ambedkar ವೃತ್ತದಲ್ಲಿ ಸೇರಿ ಅಲ್ಲಿಂದ ರೈಲ್ವೆ ನಿಲ್ದಾಣಕ್ಕೆ 11 ಗಂಟೆಗೆ ಹೋಗಲಿರುವ ರೈಲ್ವೆ ಹತ್ತುವುದಾಗಿದೆ ಎಂದು ತಿಳಿಸಿದರು. ಈಗಾಗಲೇ 1200 ಜನರು ಮುಂಗಡವಾಗಿ ಟಿಕೆಟ್ ಬುಕಿಂಗ್ ಮಾಡಿದ್ದಾರೆ. ಇನ್ನೂ ಹೆಚ್ಚು ಜನರು ಬರುವ ನಿರೀಕ್ಷೆ ಇದೆ ಎಂದು ಹೇಳಿದ್ದಾರೆ. ದೆಹಲಿಯಲ್ಲಿ ನಡೆಯಲಿರುವ ಆಂದೋಲನದಲ್ಲಿ ಹೆಚ್ಚಿನ ಜನರು ಆಗಮಿಸಿ ಯಶಸ್ವಿಗೊಳಿಸಲು ಭಂತೆ ಹಾಗೂ ಮುಖಂಡರು ಮನವಿ ಮಾಡಿದರು.
महाबोधि महाविहार का आंदोलन है। सभी बौद्ध अनुयायियों को सूचित किया जाता है कि बीदर से 10 तारीख को 11 बजे महाबोधि महाआंदोलन के लिए जाना है। सभी कर्नाटक स्टेट से और वहाँ पर 12 तारीख को रहना है। ये मैं दो शब्द कह के मेरा बात समाप्त करता है। नमो बुद्धाय, जय भीम।
ಏನು ದೆಹಲಿ ಚಲೋ ಏನು ಕಾರ್ಯಕ್ರಮ ಏನು ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ವಿಶ್ವಶಾಂತಿ ಬೌದ್ಧರ ಪವಿತ್ರ ಸ್ಥಳವಾದ ಮಹಾಬೋಧಿ ಮಹಾವಿಹಾರ್ ಏನು ಟೆಂಪಲ್ ಇದೆ, ಆ ಒಂದು ಟೆಂಪಲ್ ಏನಿದೆ ಅಂತಂದರೆ ಬ್ರಾಹ್ಮಣರ ಒಂದು ಆಡಳಿತದಲ್ಲಿ ಏನಿದೆ ಅಂತಂದರೆ ಮುಂದುವರಿತಾ ಇದೆ. ಹೀಗಾಗಿ ಈ ಒಂದು ಭಾರತ ದೇಶದ ಒಂದು ಮಹಾವಿಹಾರ್ ಮುಕ್ತಿ ಆಂದೋಲನೆಯನ್ನು ಹಮ್ಮಿಕೊಳ್ಳಲಾಗಿದೆ ದೆಹಲಿಯಲ್ಲಿ 12ನೇ ತಾರೀಕಿಗೆ. ಈ ಒಂದು ಆಂದೋಲನಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದ, ಮೂಲೆ ಮೂಲೆಗಳಿಂದ ಎಲ್ಲ ಜನರು ಬೀದರ್ ಜಿಲ್ಲೆಯ ರೈಲ್ವೆ ನಿಲ್ದಾಣದಿಂದ ಹೊರಡಬೇಕಾಗಿದೆ. ಹೀಗಾಗಿ ಸಮಸ್ತ ಬಿಕ್ಕು ಸಂಘದ ನೇತೃತ್ವದಲ್ಲಿ ಹಾಗೂ ಭಂತೆ ವಿನಯಾಚಾರ್ಯ ಅವರ ನೇತೃತ್ವದಲ್ಲಿ ಒಂದು ದೆಹಲಿಯಲ್ಲಿ ಜಂತರ್ ಮಂತರ್ ಸ್ಥಳದಿಂದ ಏನು ರಾಮಲೀಲಾ ಮೈದಾನವರೆಗೆ ಏನು ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ದೊಡ್ಡ ಬೃಹತ್ ಮಟ್ಟದ ಈ ಒಂದು ದೆಹಲಿ ಚಲೋ ಏನು ಆಂದೋಲನ ಇದೆ, ಮಿಷನ್ ಮಹಾಬೋಧಿ ಮಹಾವಿಹಾರ್ ಮುಕ್ತಿ ಆಂದೋಲನದ ಈ ಒಂದು ಹೋರಾಟಕ್ಕೆ ಏನದಂತಂದರೆ ಸಹಸ್ರಾರು ಸಂಖ್ಯೆಯಲ್ಲಿ ದೇಶಾದ್ಯಂತ ಎಲ್ಲ ರಾಜ್ಯಗಳಿಂದ ಎಲ್ಲ ಭಿಕ್ಕು ಸಂಘದ ಹಾಗೂ ಎಲ್ಲ ಅಂಬೇಡ್ಕರ್ ವಾದಿಗಳು ಹಾಗೂ ಬೌದ್ಧ ಅನುಯಾಯಿಗಳು, ಎಲ್ಲ ಸಾಮಾಜಿಕ ಸಂಘಟಿತರು ಎಲ್ಲರೂ ಕೂಡ ಆಗಮಿಸ್ತಿದ್ದಾರೆ. ಹೀಗಿರುವಾಗ ಬೀದರ್ ಜಿಲ್ಲೆಯಿಂದ ನಾವು ವಿಶೇಷ ರೈಲ್ವೆ ಒಂದು ರೈಲ್ಗಾಡಿಯನ್ನು ನಾವು ಆಯೋಜನೆ ಮಾಡಲಾಗಿದೆ. ಹೀಗಾಗಿ ಈ ಮೂಲಕ ನಾವು ಆಗ್ರಹ ಮಾಡೋದೇನೆಂದರೆ, ಬಿಹಾರ ಸರ್ಕಾರಕ್ಕೆ ಏನದಂದ್ರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪಾಲ್ಗೊಂಡು ನಮ್ಮ ಈ ಒಂದು ಬೀದರ್ ಜಿಲ್ಲೆಯಿಂದ ಹಾಗೂ ಕರ್ನಾಟಕದಂಥ ಎಲ್ಲ ಬೌದ್ಧ ಉಪಾಸಕರ ಸಮ್ಮುಖದಲ್ಲಿ ಏನದಂತಂದರೆ ನಾವು ಈ ಒಂದು ರೈಲ್ಗಾಡಿಯನ್ನು ಚಾಲನೆ ಕೊಡೋರಿದ್ದೀವಿ. ಅದು ದಿನಾಂಕ 10 ಫೆಬ್ರವರಿ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಸಮಯ 9 ಗಂಟೆಗೆ ಡಾಕ್ಟರ್ BR Ambedkar ವೃತ್ತದಲ್ಲಿ ಸೇರಿ ಅಲ್ಲಿಂದ ನಾವೆಲ್ಲರೂ ಬಾಬಾ ಸಾಹೇಬರ ಸ್ಟ್ಯಾಚ್ಯೂಗೆ ಏನದಂದರೆ ಒಂದು ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಾವು ಈ ಒಂದು ಬೋಧಗಯಾ ಮಹಾಬೋಧಿ ಮುಕ್ತಿ ಏನು ಆಂದೋಲನ ಇದೆ, ಇದನ್ನು ನಾವು ಪ್ರಯಾಣಕ್ಕೆ ಏನದಂತಂದರೆ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಹೀಗಾಗಿ ನಾವು ಈ ಪತ್ರಿಕೆ ಮಾಧ್ಯಮದ ಮುಖಾಂತರ ಹಾಗೂ ಈ ಮೀಡಿಯಾ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಮೂಲೆ ಮೂಲೆಗಳಿಂದ ಆಯಿತು, ಕರ್ನಾಟಕದ ಎಲ್ಲ ಜಿಲ್ಲೆಯಿಂದ ಕೂಡ ಬೀದರಿಂದನೇ ಹೋಗ್ಲಿಕ್ಕೆ ವ್ಯವಸ್ಥೆ ಆಗಿದೆ. ಹೀಗಿರುವಾಗ ಎಲ್ಲರೂ ಬೀದರ್ ಜಿಲ್ಲೆಯಿಂದನೇ ಹೋಗ್ತಾ ಇದ್ದೀವಿ. 1300 ಜನಗಳು ರೈಲ್ವೆ ಏನದಂತಂದರೆ ಟಿಕೆಟ್ ಬುಕ್ ಮಾಡಲಾಗಿದೆ ಈಗಾಗಲೇ. ವಿಶೇಷ ರೈಲ್ವೆ ಬೀದರಿಂದನೇ ಹೊರಡಬೇಕಾಗಿದೆ. ಹೀಗಾಗಿ ಮತ್ತೆ ಅಲ್ಲಿಂದ ದೆಹಲಿಯಿಂದ ಮತ್ತೆ ಬರುವುದು 14ನೇ ತಾರೀಕಿಗೆ ರಿಟರ್ನ್ ಅಲ್ಲಿಂದ ಪ್ರಯಾಣಿಕರೆಲ್ಲರೂ ಬರಬೇಕು. ಹೀಗಾಗಿ ಎಲ್ಲರಿಗೂ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಹಾಗೂ ಎಲ್ಲರಿಗೂ ವಿನಂತಿಸ್ಕೊಳ್ತಾ ಇದ್ದೀವಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮಹಾಬೋಧಿ ಮಹಾವೀರ ಮುಕ್ತಿ ಆಂದೋಲನ ಅಂದರೆ ಮುಕ್ತಿ ರಥ ಏನು ಬೀದರ್ ಜಿಲ್ಲೆಯಿಂದ ಏನು ವಿಶೇಷ ರೈಲ್ವೆ ಆಯೋಜಿಸಲಾಗಿದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಇದೊಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳಿ ಈ ಮೂಲಕ ನಾವೆಲ್ಲರೂ ವಿನಂತಿಸ್ಕೊಳ್ತಿದ್ದೀವಿ. ಇನ್ನು.
ಕೇಂದ್ರ ಪ್ರವಾಸೋದ್ಯಮ ಮಂತ್ರಾಲಯದ ವತಿಯಿಂದ ಪ್ರಸಾದ್ ಯೋಜನೆಯಡಿ ಬೀದರ್ ಜಿಲ್ಲೆಯ ಬೀದರ್ ನಗರದ ಪಾಪನಾಶ್ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ ಆಯ್ಕೆಯಾಗಿದ್ದು, ಫೆಬ್ರವರಿ 7ರಂದು ಬೀದರ್ ನಗರದ ಪಾಪನಾಶ್ ದೇವಸ್ಥಾನದ ಆವರಣದಲ್ಲಿ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ನವದೆಹಲಿ ಅವರು ವರ್ಚುವಲ್ ಮೂಲಕ ಶಂಕುಸ್ಥಾಪನೆ ಕಾರ್ಯಕ್ರಮ ಉದ್ಘಾಟಿಸಿರುತ್ತಾರೆ. ಈ ಪ್ರಯುಕ್ತ ಬೀದರ್ ಜಿಲ್ಲೆಯ ಬೀದರ್ ನಗರದ ಪಾಪನಾಶ್ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಫೆಬ್ರವರಿ 7ರಂದು ಚಾಲನೆ ನೀಡಲಿದ್ದಾರೆಂದು ಜಿಲ್ಲಾಧಿಕಾರಿ ಹಾಗೂ ಬೀದರ್ ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷೆ ಶಿಲ್ಪಾ ಶರ್ಮಾ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಕಾಂಗ್ರೆಸ್ ಸರ್ಕಾರದ ಅಬಕಾರಿ ಸಚಿವ RB Timmapur ಹಾಗೂ ಅವರ ಪುತ್ರ ಇಬ್ಬರು ಸೇರಿ ಇಲಾಖೆಯ ಅಧಿಕಾರಿಗಳ ವರ್ಗಾವಣೆ ಹಾಗೂ ಮದ್ಯದ ಅಂಗಡಿಗಳ ಲೈಸೆನ್ಸ್ ವಿತರಣೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರವೆಸಗಿದ್ದು, ಇದರ ಆಡಿಯೋಗಳು ಸಾರ್ವಜನಿಕ ಆಗಿದೆ. ಆದ್ದರಿಂದ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ಅಮಾನತುಗೊಂಡಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ತಿಳಿಸಿದ್ದಾರೆ. ಭ್ರಷ್ಟಾಚಾರದಲ್ಲಿ ನೇರವಾಗಿ ಶಾಮೀಲಾಗಿರುವ ತಿಮ್ಮಾಪುರ್ ಅವರು ರಾಜೀನಾಮೆ ನೀಡಬೇಕೆಂದು ಸದನದಲ್ಲಿ ಚರ್ಚಿಸಿ ಅಹೋರಾತ್ರಿ ಧರಣಿ ನಡೆಸಿದ್ದ ವಿರುದ್ಧ ಪಕ್ಷದ ನಾಯಕರು ಹಾಗೂ ಸದಸ್ಯರು ಒತ್ತಾಯಕ್ಕೂ ರಾಜೀನಾಮೆ ಕೊಡಲ್ಲ ಎಂದು ಬಂಡತನ ತೋರಿಸುತ್ತಿರುವ ಸಚಿವರ ರಾಜೀನಾಮೆಗೆ ಒತ್ತಾಯಿಸಿ ಫೆಬ್ರವರಿ 7 ಶನಿವಾರದಂದು ಮುಂಜಾನೆ 11 ಗಂಟೆಗೆ ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸಾವಿರಾರು ಕಾರ್ಯಕರ್ತರು ಸೇರಿ ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಅಬಕಾರಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮುತ್ತಿಗೆ ಹಾಕಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಈ ಹೋರಾಟದಲ್ಲಿ ಜಿಲ್ಲೆಯ ಎಲ್ಲಾ ಶಾಸಕರು, ಮಾಜಿ ಕೇಂದ್ರ ಸಚಿವರು, ಮಾಜಿ ಶಾಸಕರು, ಪಕ್ಷದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಅವರು ಮಾಧ್ಯಮಗಳಿಗೆ ಹೇಳಿಕೆ ಬಿಡುಗಡೆ ಮಾಡಿ ಮನವಿ ಮಾಡಿಕೊಂಡಿದ್ದಾರೆ. ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.